480ಕ್ಕೂ ಹೆಚ್ಚು ಚಲನಚಿತ್ರ, 100ಕ್ಕೂ ಹೆಚ್ಚು ನಾಟಕಗಳಲ್ಲಿ ನಟಿಸಿ ಹೆಸರು ಮಾಡಿರುವ ಉಮಾಶ್ರೀ ಮೊದಲ ಬಾರಿಗೆ ಯಕ್ಷಗಾನ ವೇಷದಲ್ಲಿ ಮಿಂಚಿದ್ದಾರೆ. ಹೊನ್ನಾವರದ ಸೇಂಟ್ ಆಂಥೋನಿ ಮೈದಾನದಲ್ಲಿ ಶುಕ್ರವಾರ ಪೆರ್ಡೂರು ಅನಂತಪದ್ಮನಾಭ ಯಕ್ಷಗಾನ ಮಂಡಳಿಯು ಪ್ರದರ್ಶಿಸಿದ ಶ್ರೀರಾಮ ಪಟ್ಟಾಭಿಷೇಕ ಪ್ರಸಂಗದಲ್ಲಿ ಮಂಥರೆಯ ಪಾತ್ರಕ್ಕೆ ಜೀವ ತುಂಬಿದರು. 68 ನಿಮಿಷಗಳ ಕಾಲ ವೇದಿಕೆಯಲ್ಲೇ ಇದ್ದು ಕೈಕೇಯಿ ಪಾತ್ರಧಾರಿಯಾಗಿದ್ದ ಸುಬ್ರಹ್ಮಣ್ಯ ಯಲಗುಪ್ಪ ಅವರೊಂದಿಗೆ ಯಕ್ಷನೃತ್ಯದೊಂದಿಗೆ ನಿರರ್ಗಳ ಅರ್ಥಧಾರಿಕೆಯ ಮೂಲಕ ಸಭಿಕರ ಶಿಳ್ಳೆ ಚಪ್ಪಾಳೆ ಗಿಟ್ಟಿಸಿದರು. ಉಮಾಶ್ರೀ ಯಕ್ಷಗಾನ ವೇದಿಕೆಯಲ್ಲಿ ನೋಡಲೆಂದೇ ಹೊನ್ನಾವರ ಹಳ್ಳಿಗಳಿಂದ, ಅಕ್ಕಪಕ್ಕದ ತಾಲೂಕುಗಳಿಂದ ಮಾತ್ರವಲ್ಲದೆ ವಿಟ್ಲ, ಪುತ್ತೂರು ಭಾಗದಿಂದಲೂ ಅಭಿಮಾನಿಗಳು ಸೇರಿದ್ರು. ಯಕ್ಷಗಾನದಲ್ಲಿ ಅಭಿನಯಿಸುವ ಆಸೆಯಾಗಲಿ ನಿರೀಕ್ಷೆಯಾಗಲಿ ಇರಲಿಲ್ಲ. ಸುಬ್ರಹ್ಮಣ್ಯ ಚಿಟ್ಟಾಣಿ ಅವರು ಹಲವು ದಿನಗಳಿಂದ ಯಕ್ಷಗಾನ ಪಾತ್ರ ಮಾಡುವಂತೆ ಒತ್ತಾಯಿಸುತ್ತಿದ್ದರು. ಅವರ ತಂದೆ ಯಕ್ಷಗಾನ ಕ್ಷೇತ್ರದ ದಿಗ್ಗಜ ಕಲಾವಿದ ರಾಮಚಂದ್ರ ಚಿಟ್ಟಾಣಿ ಅವರು ನನ್ನನ್ನು ಮಂಥರೆಯ ಪಾತ್ರದಲ್ಲಿ ನೋಡಲು ಬಯಸಿದ್ದರಂತೆ. ಹಿರಿಯ ಜೀವದ ಆಸೆ ಈಡೇರಿಸಿದ ಸಂತೃಪ್ತಿ ಸಿಕ್ಕಿದೆ ಎಂದು ಉಮಾಶ್ರೀ ಪ್ರತಿಕ್ರಿಯಿಸಿದ್ದಾರೆ.
ನಿಂತು ಮಂಥರೆ ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ. ನಾಳೆ ರಾಮಚಂದ್ರಗೆ ಅಭಿಷೇಕ ಆಗುವುದೆಂದು ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ. ಹೋಗಿ ಬೇಡಿದಳು ಕೈಕೇಯೋ ಇಂದೆಂದು. ಹೋಗಿ ಬೇಡಿದಳು ಕೈಕೇಯೋ ಇಂದೆಂದು. ನಾಳೆ ರಾಮಚಂದ್ರಗೆ ಅಭಿಷೇಕ ಆಗುವುದು. ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ.
ಹಾಳಾಗಿ ಹೋಗು.
ನಾಳೆ ರಾಮನಿಗೆ ಪಟ್ಟ ಬಂತೆ ಪಟ್ಟ.
ಹಾ ಹಾ ಪಟ್ಟ ಪಟ್ಟ ಪಟ್ಟ.
ನನಗೇನು ಚಟ್ಟಕ್ಕೆ ಹೋಗ್ತಾನೆ ಅಂತೇನು ಭಯ ಇಲ್ಲ, ಆದ್ರೆ ನನಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಹಾ ಹಾ ಹಾ
ನಾನು ಮಾತ್ರ ಇದನ್ನು ಬಿಡೋದಿಲ್ಲ.
ಹಾ ಹಾ
ಹಾ, ನೋಡ್ತೇನೆ,
ಹಾ ಹಾ
ನಾನು ನೋಡ್ತೇನೆ.
ಹ್ಮ್ ಹ್ಮ್
ಅವರು ಇಟ್ಟ ಮುಹೂರ್ತಕ್ಕೆ ಪಟ್ಟ ಆಗ್ತದೋ ಏನು ನಾನ್ ನಡೆಸಿದಂತೆ ವಿಷಯ ಆಗ್ತದೋ ಅಂತ.
ಆ ಆ ಹ್ಮ್ ಹ್ಮ್
ಏನು ಜನವಪ್ಪ, ಸರಿ ಇಲ್ಲ ರೀ ಜನ.
ಹ್ಮ್ ಹ್ಮ್ ಜನ ಸರಿ ಇಲ್ಲ, ಜನ ಸರಿ ಇಲ್ಲ.
ಏನು ಜನ!
ಎಂತ ಎಂತ?
ಒಬ್ಬ ಬಡವ ಬೀದಿಯಲ್ಲಿ ನಿಂತು ಮಣ್ಣು ತಿಂತಿದ್ರೆ ನೋಡ್ರಪ್ಪ, ಅವ ನೋಡ್ರಿ, ಅವ ಹೊಟ್ಟೆ ಹಸುವಾಗಿದೆ, ಅವನು ಮಣ್ಣು ತಿಂತಾ ಇದ್ದಾನೆ ಅಂತ.
ಹಾ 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 ಹಾ
ಅದೇ ಒಬ್ಬ ಶ್ರೀಮಂತ ಮಣ್ಣು ತಿಂತಿದ್ರೆ ಔಷಧ ತಿಂತಾ ಇದ್ದಾನೆ ಅಂತಾರೆ.
ಹಾ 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 ಹಾ
ಈಗ ನೀವಾದ್ರೂ ಹೇಳಿದ್ದು ಏನು?
ಹ್ಮ್ ಹ್ಮ್ ಕೇಳಿದಳು ಮರೆಯಲ್ಲಿ ನಿಂತು ಮಂಥರ
ಕೇಳಿದಳು ಮರೆಯಲ್ಲಿ ನಿಂತು ಮಂಥರ.
ಮಂಥರ.
ಹೇ, ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು, ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದದ್ದ?
ಹ ಹ ಹ ಹ ನಿಮ್ಮ ಯೋಚನೆ, ನಿಮ್ಮ ಯೋಚನೆ.
ಹೌದು, ಮರೆಯಲ್ಲಿ ಕುಳಿತು ಮಾತನಾಡ್ತಿದ್ದರು ಅವರು, ಹೊರಗೆ ನಿಂತು ಕೇಳ್ತಾ ಇದ್ದವಳು ನಾನು.
ಹ್ಮ್ ಹ್ಮ್ ಹೌದು ಹೌದು. ಹಾಗಾದ್ರೆ ಮರೆಯ ಮರೆಯ.
ಹೇಳಿ ಹೇಳಿ, ನೀವೇ ಯೋಚನೆ ಮಾಡಿ.
ಹ್ಮ್ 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 ಅಡ್ಡಿಲ್ಲ ಅಡ್ಡಿಲ್ಲ.
ಮರೆಯಲ್ಲಿ ನಿಂತು ಕೇಳಿದ್ದು ನಾನ, ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದವರು ಅವರು.
ಮರೆಯಲ್ಲಿ ಮಾತಾಡ್ತಿದ್ದವರು ಅವರೇ.
ಅಯ್ಯೋ, ನನ್ನ ತಲೆ ಬೆಳ್ಳಗಾಯ್ತು ಸ್ವಾಮಿ, ನಿಮಗಿನ್ನು ಬುದ್ಧಿ ಬರಲಿಲ್ವಲ್ಲ.
ಹ್ಮ್ ಹಾ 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 ಹಾ
ಹೋಗಲಿ ಬಿಡಿ, ಇದನ್ನು ಏನಾದರೂ ಮಾಡಿ ತಡೆಯಬೇಕಲ್ಲ.
ಹ್ಮ್ ಹ್ಮ್ ಹಾ ಮಾಡಿ ಮಾಡಿ. ಹಾ ತಡೀಬೇಕು ತಡೀಬೇಕು. ಹ್ಮ್ ಹ್ಮ್
ಏನು ಮಾಡೋದು?
ಏನ್ ಮಾಡ್ದೆ ಏನ್ ಮಾಡ್ದೆ?
ನನಗೊಬ್ಳು ಅಮ್ಮ ಇದ್ದಾಳೆ.
ಹ್ಮ್ ಹ್ಮ್
ನಿಮಗೆ ನಮ್ಮಮ್ಮ ಪರಿಚಯ ಉಂಟಾ?
ನಿಮ್ಮಮ್ಮನ ಪರಿಚಯ ಇಲ್ಲಲ್ಲ.
ನಿಮಗೆ ಆ ತಲೆ ಬಿಸಿ ಬೇಡ.
ಹಾ ಹಾ
ಇವಳೇ ಹೀಗಿದ್ದಾಳೆ, ಇನ್ನು ಅವರ ಅಮ್ಮ ಹೇಗಿರಬಹುದು?
ಬಹುಶಃ ಹಾಸಿಗೆಲ್ಲೇ ಇದ್ರೇನಲ್ಲ.
ಅಮ್ಮ ಎಂದರೆ ನನಗೆ ಜನ್ಮ ಕೊಟ್ಟ ಅಮ್ಮ ಅಲ್ಲ, ನನಗೆ ಅನ್ನ ಕೊಟ್ಟ ಅಮ್ಮ.
ಹಾ ಹಾ ಮತ್ತೆ ಯಾವ ಮತ್ತೆ ಯಾವ? ಹಾ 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 ಹಾ
ನಾನೀಗ ಅವಳ ಹತ್ರ ಹೋಗ್ತೇನೆ, ಈ ವಿಷಯವನ್ನು ಅವಳಿಗೆ ಹೇಳುತ್ತೇನೆ.
ಹೋಗಿ ಹೋಗಿ. ಹಾ ಹಾ
ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ, ನೋಡುಗನಿಗೆ ಅಮ್ಮಮ್ಮೋ
ಹಾ ಹಾ ಓ ಪಟ್ಟ ಕಟ್ಟುತ್ತಾರಂತ ಪಟ್ಟ. ಪಟ್ಟ ಕಟ್ಟೋರಿಗೆ ಚಟ್ಟ ಕಟ್ಟಿಬಿಡು.
ಏ ಏ ಏ ಏ ಏ
ಕೈಕಾ ಕೈಕಾ.
ಎಂತದದು?
ಇಲ್ಲಿಯೇ ಇದ್ದೀಯಾ?
ಮತ್ತೆ ನಾ ಎಲ್ಲಿಗೆ ಹೋಗ್ತೇನೆ? ಏನಾದ್ರೂ ತಿರುಗಾಡಿದ್ರೆ ನೀನೇ ಬಿಟ್ರೆ ನಾ ಇಲ್ಲೇ ಇರುವುದು. ಇನ್ನೇನಾದ್ರೂ ನೀ ಕರ್ಕೊಂಡು ಹೋದ್ರು ಬರ್ಬೋದು ನಿನ್ ಜೊತೆಗೆ. ಹೌದೇನೆ? ಕಾ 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 ಅಂತ ಕೂಗ್ತೀಯಲ್ಲ, ಸತ್ಯ ಹೇಳ, ನೀ ಹೇಗೆ ಕೂಗಿದ್ರು ನಂಗೆ ಹಿತವೇ. ಯಾಕಂದ್ರೆ ನಾನು ಸಣ್ಣವಳಿರುವಾಗಿಂದ ಈ ಸ್ವರ ಕೇಳಿದ್ದೆ. ಅಯ್ಯಯ್ಯಪ್ಪ. ಹೌದೇನೆ? ನನ್ನ ಇಷ್ಟು ಚಂದದ ಹೆಸರು ಕೈಕ, ನಿನ್ನ ಬಾಯಲ್ಲಿ ಅದು ಕಾ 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 ಆಗುದೇನೆ?
ಅದು ನನ್ನ ತಪ್ಪಲ್ವೇ?
ಮತ್ತೆಂತದ್ದು?
ಅದು ನಿನ್ನ ಅಪ್ಪನ ತಪ್ಪು.
ನನ್ನಪ್ಪನ ತಪ್ಪ?
ಹೌದು, ನಿನಗೆ ಇಷ್ಟು ಚಂದ ಮಾಡಿ ಹೆಸರಿಟ್ಟಿದ್ದಾನಲ್ಲ ನಿಮ್ಮ ಅಪ್ಪ, ಅವನ ತಪ್ಪು.
ನನ್ನಪ್ಪ ಎಂತ ತಪ್ಪು ಮಾಡಿದ? ಈಗ ನನ್ನಪ್ಪ ಚಂದದ ಹೆಸರೇ ಇಟ್ಟಿದ್ದಿ ಕೈಕಾ, ನಿನ್ನ ಬಾಯಲ್ಲಿ ಕಾ ಆದದ್ದು.
ಚಂದಲ್ವೇ ಅಂದ್ರೆ ನಿನ್ನದು ಚಂದವಾದ ಹೆಸರೇ, ಅದನ್ನ ಚಂದವಾಗಿ ಸಮಾಧಾನವಾಗಿ ಸುಂದರವಾಗಿ ಕರೆದ್ರೆ ಕೈಕೇಯಿ ಆಗ್ತದೆ.
ಹ ಹ ಹ್ಮ್ ಹ್ಮ್ ಹಾ ಹಾ ಹೌದಾ?
ನನ್ನ ಹಾಗೆ ಗಡಿಬಿಡಿ ಮಾಡ್ತಾ ಯಾರಾದ್ರೂ ಅವಸರವಾಗಿ ಕರೆದರೆ ಕೈ
ಹ ಕಕ್ಕ
ಆಗ್ತದೆ.
ಏನು ಸ್ವರವೇ ಅದು! ಎಷ್ಟು ವರ್ಷದಿಂದ ಕೇಳಿದ್ರು ಹೀಗೇ ಉಂಟು. ಹೌದೇನೆ ಕೈಕ? ಏನೇ ಅವಸರದಲ್ಲಿ ಓಡ್ ಬರ್ತಾ ಇದೀಯಾ? ನಿನಗೆ ಯಾವಾಗ್ಲೂ ಅವಸರ ಇರುವುದಿಲ್ಲ, ಇವತ್ತು ಅವಸರ ಯಾಕೆ?
ಇಲ್ಲ,
ಹಾ
ನನಗೆ ನಿನ್ನನ್ನು ನೋಡಿದಾಗಲೆಲ್ಲ ಅಯ್ಯೋ ಎನ್ನಿಸ್ತದೆ,
ಹ್ಮ್ ನನ್ನನ್ನು ನೋಡಿದ್ರೆ ನಿನಗೆ ಅಯ್ಯೋ ಅನ್ಸೋದ?
ಬಹಳ ದುಃಖ ಆಗ್ತದೆ,
ಅಯ್ಯೋ ದೇವ್ರೆ, ಹೀಗಿದ್ದೇನೆ ನಾನು ಇಷ್ಟು ಗಟ್ಟಿ, ನಿನಗೆ ದುಃಖ ಆಗುದು ಯಾಕೆ?
ನನಗೆ ತುಂಬಾ ನೋವಾಗ್ತದೆ.
ಅಯ್ಯಯ್ಯೋ, ಅದ್ಯಾಕೆ ನೋವು ನಿನಗೆ?
ಏನು ಮಾಡುವುದು?
ಹ್ಮ್
ನಿನಗೆ ಒಂದು ತಿಳಿದರೆ ಒಂಬತ್ತು ತಿಳಿಯೋದಿಲ್ವೇ?
ಓ, ಒಂದು ತಿಳಿದ್ರೆ ಒಂಬತ್ತು ತಿಳಿಯುವುದಿಲ್ಲ.
ಹೌದು, ನಿನಗೆ ಒಂಬತ್ತು ತಿಳಿದವರು ಒಂದನ್ನೂ ಹೇಳುವುದಿಲ್ಲವಲ್ಲ, ಅದೇ ನನಗೆ ನೋವು.
ಹೌದೇನೆ? ಇದ ಸಣ್ಣಿಂದ ನೀನೇ ನನ್ನನ್ನು ಸಾಕಿ ಬೆಳೆಸಿದ್ದೀಯ, ಹೇಳ್ಕೊಡ್ಬೇಕಾದದ್ದು ನೀನೇ ಆಗಿತ್ತು. ಒಂದು ತಿಳಿದ್ರೆ ಒಂಬತ್ತು ಗೊತ್ತಾಗುದಿಲ್ಲ ಅಂತ ಹೇಳ್ತೀಯ. ಯಾವ ವಿಷಯ ಹೇಳ್ತೀಯ ಅಂತ ನನ್ಗೆ ಅರ್ಥ ಆಗುದಿಲ್ಲ ಈಗ.
ಅಂದ್ರೆ ಏನೇ ನಾನೇ ಹೇಳಿಕೊಡೋದು ಅಂದ್ರೆ ಏನು?
ಅಂದ್ರೆ
ನಾನು ಒಂದನ್ನು ಒಂಬತ್ತು ಮಾಡ್ತೇನೆ?
ಅದು ಹೆಂಗಸರ ಸ್ವಭಾವ. ಕೆಲವರು ಹಾಗೆ ಒಂದನ್ನು ಒಂಬತ್ತು ಮಾಡಿ ಹೇಳುವುದು ಅಂತ.
ಹಾಗಲ್ಲ,
ಮತ್ತೆ
ನಿಂದು
ಹ್ಮ್
ಹಸು ಮನಸ್ಸು.
ಹಾ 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 ಹಾ, ಮುಗ್ಧ ಮನಸ್ಸು ನಾನು.
ಮುಗ್ಧ ಮನಸ್ಸು.
ಓ, ಹಾಗಾಗಿ ಅದರಲ್ಲಿ ಹುಳುಕು ಕೊಳಕು ಮತ್ತೊಂದಿಲ್ಲ.
ಎಂತದ್ದು ಇರೋದಿಲ್ಲವೇ?
ಇಲ್ಲ, ಹಾಗಾಗಿ ನಿನಗೇನು ಗೊತ್ತಾಗುದಿಲ್ಲ.
ಹಾಗಾಗಿ ನಿನಗೆ ಯಾರು ಏನು ಹೇಳಿದ್ರು ಸಹಿತ ನಂಬುತ್ತೀಯ.
ಹ್ಮ್ ಹ್ಮ್ ಬದುಕಿನಲ್ಲಿ ಮುಗ್ಧತೆ ಮತ್ತು ಜೀವನೋತ್ಸಾಹ ಅದೆರಡು ಕಳ್ಕೊಂಡ್ರೆ ಹಾಗೆ.
ನೀನು ಬಾಲೆ, ಮುಗ್ಧ ಬಾಲೆ.
ಎಂತದ್ದು? ಎಂತ?
ಇವಳಿಗೆ.
ಬಾಲಿಕೆ ಮಾಲೆ ಚಾರು ಶೀಲೆಯುಂಟು ನಿನ್ನ ಕಾಂತ. ಬಾಲಿಕೆ ಮಾಲೆ ಚಾರು ಶೀಲೆ ಇಂದು ನಿನ್ನ ಕಾಂತ. ಬಾಲಿಕೆ ಮಾಲೆ ಚಾರು ಶೀಲೆ ಇಂದು ನಿನ್ನ ಕಾಂತ. ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ, ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ.